ಸರ್, ಜಾಗ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಅಂತ ಎರಡ್ ಸಾವಿರದ ಒಂಬತ್ತರಿಂದ ನನ್ನ ಜೊತೆ ಜಾಗ ನೋಡ್ತಾ ಇದಾರಲ್ಲ, ಇವತ್ತು ನೋಡ್ತಾನೆ ಇದ್ದಾರೆ. ಎರಡ್ ಸಾವಿರ ಇದ್ದಿದ್ ರೇಟ್ ಎಲ್ಲ ಆರೂವರೆ ಸಾವಿರ ಆಗೋಯ್ತು, ಮೂರ್ ಸಾವಿರ ಇದ್ದಿದ್ ರೇಟ್ ಎಲ್ಲ ಹತ್ತು ಸಾವಿರ ಆಗೋಯ್ತು. ನಾನು ಅವತ್ತು ಪ್ರೀ ಲಾಂಚಿಂಗ್ ಅಲ್ಲಿ ಕೊಟ್ಟಾಗ ಮನಸ್ಸು ಮಾಡಿ ಸೈಟ್ ತಗೊಂಡಿದ್ದಾರಲ್ಲ, ಇವತ್ತು ಮನೆ ಕಟ್ಕೊಂಡು ಓನರ್ಗಳಾಗಿದ್ದಾರೆ. ಮನಸ್ಸು ಮಾಡಿ ನಂಬಿಕೆಯಿಂದ ಬಂದ್ಬಿಟ್ಟು ಒಂದು ಸೈಟ್ ತಗೊಳ್ಳಿ, ನಿಮ್ದೊಂದು ಹೆಜ್ಜೆ ಗುರುತನ್ನ ಬೆಂಗಳೂರಲ್ಲಿ ಮೂಡಿಸಿ ನೀವು ಬೆಂಗಳೂರಿಗೆ ಓನರ್ಗಳಾಗಿ. ಸರ್, ಪ್ರೀ ಲಾಂಚಿಂಗ್ ಅಂತ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಕ್ ಹೋಗ್ಬೇಡಿ, ಧೈರ್ಯದಿಂದ ಬಂದ್ಬಿಟ್ಟು ಸೈಟ್ ತಗೊಳ್ಳಿ. ನಿಮಗೆ ಮನೆ ಕಟ್ಟೋದಕ್ಕಾಗಿರ್ಬೋದು, ಇನ್ವೆಸ್ಟ್ಮೆಂಟ್ಗಾಗಿರ್ಬೋದು, ಇಲ್ಲ ಮುಂದೆ ಒಂದಿನ ನಿಮ್ಮ ಮಕ್ಕಳ ಎಜುಕೇಶನ್ಗಾಗಿರ್ಬೋದು, ನಿಮ್ಮ ಕಷ್ಟಕ್ಕಾಗಿರ್ಬೋದು, ನಿಮ್ಮ ಜಾಗ ನಿಮ್ಮನ್ನ ಕಾಪಾಡುತ್ತೆ. ಜೊತೆಗೆ ನಿಮಗೆ ಕ್ವೀನ್ ಸಿಟಿ ಅಂತ ಮಾಡ್ತಾ ಇದ್ದಾರೆ ಆಪೋಸಿಟ್ಗೆ, ಅದ್ರಲ್ಲಿ ನಿಮಗೆ ಎರಡ್ ಸಾವಿರದಿಂದ ಮೂರ್ ಸಾವಿರ ಎಕರೆ ಬರ್ತಾ ಇರುವಂತ ಜಾಗ. ಜೊತೆಗೆ ಸರ್, ಬೆಂಗಳೂರಲ್ಲಿ ಡೆವಲಪ್ಮೆಂಟ್ಸ್ ಬಗ್ಗೆ ನೀವು ಕೇಳಂಗೆ ಇಲ್ಲ ಅಂತದ್ರಲ್ಲೂ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ದಿ ಬೆಟ್ಟ ಗುಡ್ಡ ಇದ್ದು ಎರಡ್ ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ರೇಟಲ್ಲಿ ಮಾರ್ತಿದ್ದ ಜಾಗ ಎಲ್ಲ ಇವತ್ತು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಲ್ಲಿ ಓಡ್ತಾ ಇದೆ. ನೀವು ಇವತ್ತು ಇಲ್ಲಿ ಎರಡ್ ಸಾವಿರದಿಂದ ಮೂರ್ ಸಾವಿರನ ಕಣ್ಣು ಮುಚ್ಚಿ ನಂಬಿಕೆಯಿಂದ ಬಂದು ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಡೆವಲಪ್ಮೆಂಟ್ಸ್ ಆಗೋದ್ರೊಳಗಡೆ ತುಂಬಾ ಚೆನ್ನಾಗಿ ಪ್ರಾಫಿಟ್ ನ ತಗೋತೀರಾ. ಇಲ್ಲಿ ಪ್ರೆಸೆಂಟ್ ನಾವು ಅಟ್ಯಾಚ್ಡ್ ವಿಲೇಜ್ ಹಂಚಿಪುರ ನೂರರಿಂದ ನೂರೈವತ್ತು ಮನೆ ಇರುವಂಥ ಜಾಗದಲ್ಲಿ ಮಾಡೋದ್ರಿಂದ ನೀವು ಇನ್ವೆಸ್ಟ್ಮೆಂಟ್ ಬೇಕಾದ್ರೂ ಮಾಡ್ಬೋದು, ಇಲ್ಲ ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಬೇಕಾದ್ರೂ ಮಾಡ್ಕೊಂಡಿರ್ಬೋದು. ಸರೌಂಡಿಂಗ್ ಡೆವಲಪ್ಮೆಂಟ್ಸ್ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇರೋ ಜಾಗ ಆಗಿರೋದ್ರಿಂದ ನೀವು ನಿಮಗೆ ಗೊತ್ತಿರೋ ಪ್ರಕಾರ ಅಪ್ ಟು ನೆಲಮಂಗಲ ಬೂದಿಯಾಳ್ ತನಕನೂ ಮೆಟ್ರೋ ಕನೆಕ್ಟಿವಿಟಿ ಪ್ಲಾನ್ ಮಾಡಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಪ್ಲಸ್ ಸರ್, ನಿಮಗೆ ಇವತ್ತು ಬೆಂಗಳೂರಲ್ಲಿ ನೀವು ಇನ್ವೆಸ್ಟ್ಮೆಂಟ್ನಾರು ಮಾಡಿ ಇಲ್ಲ ಕನ್ಸ್ಟ್ರಕ್ಷನ್ನಾರು ಮಾಡ್ಕೊಳ್ಳಿ, ಪ್ರಾಫಿಟ್ ಸಿಗದೇ ಇರುವಂಥ ಜಾಗ ಯಾವುದೂ ಇಲ್ಲ. ನೀವು ಎಲ್ಲೇ ಹೋಗಿ ಇನ್ವೆಸ್ಟ್ ಮಾಡಿದ್ರು ಇವತ್ತಲ್ಲ ನಾಳೆ ಡಬಲ್ ದುಡ್ಡು ತಗೋತೀರಾ. ಸರ್, ಪ್ರೀ ಲಾಂಚಿಂಗಲ್ಲಿ ನಾನು ನಿಮ್ಮ ಹತ್ರ ಕೇಳ್ತಿರೋದು ಸ್ಟಾರ್ಟಿಂಗ್ ಹತ್ತು ಕಸ್ಟಮರ್ಸಿಗೆ ಹತ್ತತ್ತು ಲಕ್ಷ ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ. ಅದೇ ಹತ್ತು ಲಕ್ಷನ ನೀವು ಬ್ಯಾಂಕಲ್ಲಿ ಇಟ್ಟರೆ ನಿಮಗೆ ಸಿಗೋದು ವರ್ಷಕ್ಕೆ ಎಫ್ ಡಿ ಅಂದ್ರೂ ಮ್ಯಾಕ್ಸಿಮಮ್ ಸೆವೆನ್ ಪರ್ಸೆಂಟು, ಎಪ್ಪತ್ತು ಸಾವಿರ ಬಡ್ಡಿ. ನಾನು ನಿಮಗೆ ಅದೇ ಎಂಟರಿಂದ ಒಂಬತ್ತು ತಿಂಗಳಲ್ಲಿ ಟ್ವೆಂಟಿ ಪರ್ಸೆಂಟ್ನ ಪ್ರಾಜೆಕ್ಟಲ್ಲೇ ಹೈಕ್ ಮಾಡಿರ್ತೀನಿ. ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಅಂದರೆ ಭೂಮಿ ನಿಮಗೆ ಎಷ್ಟು ಬೇಕಾದರೂ ಕೊಡ್ಬೋದು. ಒಂದು ರೋಡ್ ಡೆವಲಪ್ಮೆಂಟ್ ಆದರೆ, ಒಂದು ಮೆಟ್ರೋ ಡೆವಲಪ್ಮೆಂಟ್ ಆದರೆ ನಿಮಗೆ ಸಾವಿರಾರು ರೂಪಾಯಿ ರೈಸ್ ಆಗೋಗುತ್ತೆ. ನಾನೇ ನಿಮಗೆ ಟೂ ಲ್ಯಾಕ್ಸ್ ತನಕ ಇನ್ಕ್ರೀಸ್ ಮಾಡ್ಕೊಡ್ತೀನಿ. ಪ್ರೀ ಲಾಂಚಿಂಗಲ್ಲಿ ತಗೊಳ್ಳೋದ್ರಿಂದ ನಿಮಗೆ ಸ್ಟಾರ್ಟಿಂಗಲ್ಲೇ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನೀವು ಇನ್ನು ನಾನು ಜಸ್ಟ್ ಜಾಗನ ಉಜ್ಜಿರ್ತೀನಿ, ನಿಮ್ಮನ್ನು ಒಂದು ಬಿಸ್ನೆಸ್ ಪಾರ್ಟ್ನರ್ ಥರ ಪ್ಲಾನ್ ಮಾಡಿ ತಗೋತೀವಿ. ಜೊತೆಗೆ ನಿಮಗೆ ಸ್ಟಾರ್ಟಿಂಗಲ್ಲೇ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಒಳ್ಳೆ ಗುಡ್ ರಿಟರ್ನ್ ಸಿಗುತ್ತೆ. ಫೇಸಿಂಗ್ಸ್ ಆಗಿರ್ಬೋದು, ಆಮೇಲೆ ಕಾರ್ನರ್ಸ್ ಆಗಿರ್ಬೋದು, ಆಮೇಲೆ ನಿಮಗೆ ಟೈಮ್ ಆಗಿರ್ಬೋದು, ಪ್ರತಿಯೊಂದನ್ನು ಅರೇಂಜ್ ಮಾಡೋದಕ್ಕೆ ಯೋಚನೆ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಡಾಕ್ಯುಮೆಂಟ್ಗಳೆಲ್ಲನೂ ವಿಚಾರಿಸ್ಕೊಳ್ಳೋದಕ್ಕೂ ಟೈಮ್ ಸಿಗುತ್ತೆ. ಜೊತೆಗೆ ನಿಮಗೆ ಬಿ ಎಮ್ ಆರ್ ಡಿ ಅಪ್ರೂವ್ಡ್ನ ಏನಕ್ಕೆ ತಗೋಬೇಕು ಅಂದರೆ ಡಾಕ್ಯುಮೆಂಟೇಷನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸರ್, ಡಾಕ್ಯುಮೆಂಟ್ ಬಂದ್ಬಿಟ್ಟು ಇಲ್ಲಿ ನಿಮಗೆ fifty to sixty years document, general documents genuine ಆಗಿ ಸಿಗುತ್ತೆ. ಜೊತೆಗೆ ನಿಮಗೆ ಪ್ರೀ ಲಾಂಚಿಂಗ್ ಅಂತ ಯೋಚನೆ ಮಾಡಬೇಡಿ, ಜಾಗನ ಜಸ್ಟ್ ಉಜ್ಜಿರ್ತಾರಪ್ಪ ಆಮೇಲೆ ನೋಡ್ಕೊಳ್ಳೋಣ ಅಂತ. ಆಮೇಲೆ ಬಂದರೆ ನಿಮಗೆ ರೇಟೇ ಡಿಫ್ರೆನ್ಸ್ ಆಗುತ್ತೆ. ಫಸ್ಟ್ ಟೆನ್ ಕಸ್ಟಮರ್ಸ್ಗೆ ಒಳ್ಳೆ ಆಫರ್ ಇದೆ. ಜೊತೆಗೆ ಡಾಕ್ಯುಮೆಂಟ್ಸು ಪ್ರೀ ಲಾಂಚಿಂಗಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನಿಮಗೆ. ಸರ್, ಇದು ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ನಿಮಗೆ ಲೋನ್ ಆಪ್ಷನ್ಸ್ ಈಸಿಯಾಗಿ ಸಿಗುತ್ತೆ. ನ್ಯಾಷನಲ್ ಬ್ಯಾಂಕ್, ಆಲ್ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ನಿಮಗೆ ಲೋನ್ ನೀವೇ ಮಾಡಿಸ್ಕೋಬೋದು. ಇಲ್ಲ ನಿಮಗೆ ಯಾವುದೇ ಥರದ ರಿಸ್ಕ್ ಬೇಡ ಸರ್, ನಾನು ಡ್ಯೂಟಿ ಮಾಡ್ತಾ ಇರ್ತೀನಿ, ಮನೇಲಿ ಕೆಲಸ ಮಾಡ್ತಾ ಇರ್ತೀನಿ ಅಂದರೆ ನಿಮ್ಮ ಕಡೆಯಿಂದ ನಾವು ಕೇಳಿ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟರೆ ನಾವೇ ನಿಮಗೆ ಈಸಿಯಾಗಿ up to seventy five to eighty percent loan ಮಾಡ್ಕೊಡ್ತೀವಿ. ಸರ್, ಫಸ್ಟು ಬರುವಂಥ ಸ್ಟಾರ್ಟಿಂಗ್ ಟೆನ್ ಕಸ್ಟಮರ್ಸ್ಗೆ ನಾನು ಪ್ರೈಸ್ನ ಬೆಸ್ಟ್ ನೆಗೋಷಿಯೇಟ್ ಮಾಡ್ಕೊಡ್ತೀನಿ. ಜೊತೆಗೆ ಅಂಚಿಪುರದಲ್ಲಿ ತಗೊಂಡ್ರೆ ಟೂ ತ್ರಿಬಲ್ ನೈನ್, ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಇರುವಂಥ ರೇಟ್ನ ನೂರು ರೂಪಾಯಿ ಕಡಿಮೆ ಮಾಡಿಕೊಡ್ತಾ ಇದ್ದೀನಿ. ಜೊತೆಗೆ ಟಿ ಬೇಗೂರಲ್ಲಿ ತಗೊಳ್ಳೋರಿಗೆ ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರೋ ರೇಟ್ನ ನೂರು ರೂಪಾಯಿ ಕಡಿಮೆ ಮಾಡಿಬಿಟ್ಟು ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ಅದೇನೇ ಬೆಸ್ಟ್ ಆಫರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಸ್ಟಮರ್ಸ್ಗೆ ಪ್ರೈಸ್ ನೆಗೋಷಿಯೇಷನ್ ಬಿಟ್ಟರೆ ಬೇರೆ ಇನ್ಯಾವುದೂ ಅಷ್ಟು ತೃಪ್ತಿ ಸಿಗಲ್ಲ ಸರ್. ಅದರಿಂದ ಪ್ರೈಸಲ್ಲೇ ಕಡಿಮೆ ಮಾಡಿಕೊಡ್ತಾ ಇದ್ದೀನಿ ಸರ್. ನೀವು ಸೈಟ್ ತಗೊಳ್ಬೇಕು ಅಂದರೆ ನಿಮ್ಮ ಮನೆಯಲ್ಲಿರೋರು ಪ್ರತಿಯೊಬ್ಬರು ಡಿಸಿಷನ್ಗಳು ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಆದ್ದರಿಂದ ನೀವು ಫ್ಯಾಮಿಲಿ ಸಮೇತ ಬನ್ನಿ, ನಮ್ಮ ಕಡೆಯಿಂದ ಫ್ರೀಯಾಗಿ ವಿಸಿಟ್ ಮಾಡಿಸ್ಕೊಡ್ತೀನಿ ಸರ್. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿಕೊಂಡು ನೀವು ಪ್ರಾಜೆಕ್ಟ್ ಡೀಟೇಲ್ಸ್ನ ತಗೊಳ್ಳಿ. ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಫುಲ್ ಡೀಟೇಲ್ಸ್ ಆಗಿ ಪ್ರಾಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಡೈರೆಕ್ಟಾಗಿ ಬರ್ತೀರಾ, ಹತ್ರದಲ್ಲಿದ್ದೀರಾ ಅಂದರೆ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡ್ಬೋದು. ಇಲ್ಲ ಅಂದರೆ ನನ್ನ ಆಫೀಸ್ ಇರೋದು Nagarbhavi second stage opposite Ambedkar college ಹತ್ರ. ಕಾಲ್ ಮಾಡಿಕೊಂಡು ನೀವು ಆಫೀಸಿಗೆ ಬಂದ್ಬಿಟ್ಟು ಡೀಟೇಲ್ಸ್ ತಗೊಂಡು ನನ್ನನ್ನು ಬೇಕಾದರೂ ಮೀಟ್ ಮಾಡ್ಬೋದು. ನೀವು ಪ್ರಪಂಚದಲ್ಲಿ ಸರ್, ಬೆಂಗಳೂರು ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಪ್ರಪಂಚದಲ್ಲಿ ನೀವು ಎಲ್ಲೇ ಇರಿ ನಮ್ಮವರು, ಅಲ್ಲಿಂದ ಜಸ್ಟ್ ಒಂದು ಕಾಲ್ ಮಾಡ್ಕೊಂಡು ವಿಚಾರಿಸ್ಕೊಳ್ಳಿ. ನೀವು ಯಾವ ಟೈಮಿಗೆ ಬರ್ತೀರಾ ಆ ಟೈಮಿಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ. ಒಳ್ಳೆ ಟೈಮ್ ಸಿಗುತ್ತೆ, ಒಟ್ಟಿಗೆ ಬೆಸ್ಟ್ ಆಫರಲ್ಲಿ ಒಳ್ಳೆ ಪ್ರಾಜೆಕ್ಟ್ನ ಕೊಡ್ತಾ ಇದ್ದೀನಿ. ಬಂದು ವಿಸಿಟ್ ಮಾಡಿ ನಿಮ್ಮ ಸೈಟ್ನ ನಿಮ್ದಾಗಿಸ್ಕೊಳ್ಳಿ ಒಂದು ಸೈಟ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.